ಶಾಣೆ ಮಡ್ಯಾಳಪ್ಪ ಮುತ್ತೆ. ಇಲ್ಲೇ ನೀ ಮಾಡಿಕೊಳ್ಳೋ ಗೊತ್ತು, ಅಲ್ಲಿಂದಲೇ ಅಲ್ಲಿಂದಲ್ಲೇ ಹೋಗುತ್ತಾದ ಬಹಳ ಮಂದಿ ಸತ್ತು. ಇವೆರಡು ಸಾಲ ತಿಳ್ಕೊರಿ, ಇಡೀ ಪದದ ಅರ್ಥ ಪಲ್ಲವಿಯೊಳಗೆ ಇರ್ತದ. ಇಡೀ ಪದದ ಅರ್ಥ ಇಲ್ಲೇ ಅಂದ್ರೆ ಎಲ್ಲಿ? ಏನು ಮನ್ಯಾಗೋ, ಏನು ಹೊಲ್ದಾಗೋ, ಏನು ಬೀಗರ ಊರಾಗೋ, ಇಲ್ಲಿ ಅಂದ್ರೆ ಎಲ್ಲಿ? ಆ ಇಲ್ಲಿ ಅಂದ್ರೆ ಎಲ್ಲಿ? ಈ ಈ ಸತ್ಯ ಇಲ್ಲೇ. ಇಲ್ಲಿ ಅಂದ್ರೆ ಎಲ್ಲಿ? ಈ ಸದ್ಯ ಕೂತಿರಲ್ಲ ಇಲ್ಲೇ. ನೀವು ಮತ್ತೆಲ್ಲರೂ ಆದ್ರೂ ಗೊತ್ತಾಗೋದಿಲ್ಲ, ಗೊತ್ತಾಗ್ತದ, ಬ್ಯಾರೆ ಗೊತ್ತಾಗ್ತದ. ನೀವು ಬೀಗರ ಊರಿಗೆ ಹೋದ್ರೆ ಏನ್ ಗೊತ್ತಾಗ್ತದ? ಅವ್ರ ಮಂದಿ ಹೆಂಗ, ಅವ್ರ ಮಕ್ಕಳ ಹೆಂಗ, ಇವ್ರ ಗುಣ ಹೆಂಗ, ಇವ್ರ ಸಾವುಕಾರಿಕೆ ಹೆಂಗ, ಇದು ಗೊತ್ತಾಗ್ತದ. ನೀವೆಲ್ಲರ ಪ್ರವಾಸಕ್ಕೆ ಹೋದ್ರಿ ಅಂದ್ರೆ ಏನ್ ಗೊತ್ತಾಗ್ತದ? ಇದು ಗುಡಿ ಹೆಂಗ್ ಕಟ್ಟಿದ್ರು, ಯಾರು ಕಟ್ಟಿದ್ರು, ಗಿಡ ಯಾರು ಹಚ್ಚಿದ್ರು, ಇದ್ರ ಲಾಭ ಯಾರು ಗೊತ್ತಾಗ್ತದ. ಇಲ್ಲೇನಲ್ಲ ಕತ್ತಾರ ಅವ್ರು. ಈ ಸದ್ಯನು ಹುಟ್ಟಿ ಬಂದಿದೆಲ್ಲ ಈ ಪ್ರಪಂಚದಲ್ಲಿ, ಈ ಲೋಕದಲ್ಲಿ, ಈ ಮರ್ತ್ಯದಲ್ಲಿ, ಇಲ್ಲೇ ಗೊತ್ತು ಮಾಡ್ಕೋ, ಮತ್ತೊಂದ್ ತೌಲ್ ಎಲ್ಲಿ ಸಿಗಂಗಿಲ್ಲ. ಅದು ಎಲ್ಲಿ ಅಂತ ಕೇಳಿದ್ರೆ ಎಲ್ಲಿ ಸಮರ್ಥ ಸದ್ಗುರುನಾಥನವನ ಚರಣದಲ್ಲಿ ನೀನು ಗೊತ್ತು ಮಾಡಿಕೋ. ಏನ್ ಗೊತ್ತು ಮಾಡ್ಕೋ, ಏನ್ ಗೊತ್ತು ಮಾಡ್ಕೋ? ಮುಂದಿನ ಸಾಲದಾಗ ಹೇಳ್ಯಾರ, ಅಲ್ಲಿಂದ ಅಲ್ಲಿ. ಬಹಳ ಮಂದಿ ಎತ್ತಾರ, ಎಟ್ಟಾಗ್ಯಾವ ನಿಮ್ಮ ವಯಸ್ಸತ್ ಕೇಳ್ರಿ ನೀವು. ನಮ್ಗೀಗ ಹತ್ತೊಂಬತ್ತು ಆಗ್ಯಾವತ್ತ. ಮತ್ತೆ ಹತ್ತೊಂಬತ್ತು ಆದ್ರೆ ಏನಾರ ತಿಳ್ಕೊಂಡ್ರಿ ಏನು? ಇನ್ನ ಏನಾಗ್ಯದ ಈಗ? ಇನ್ನು ಮುಂದಾದತ್ತ ಹತ್ತೊಂಬತ್ತು ಆದ ಬಳಿಕ ಎಷ್ಟು ದಿನ ಇರ್ತಾರ ಮುಂದ? ಹತ್ತೊಂಬತ್ತು ಆದ ಬಳಿಕ ಮುಂದೆ ಆಯುಷ್ಯ ಇರ್ತದ. ತಾಬಿಡ್ತೋಬೇಡ, ತಡನೆ ಮಾಡಬೇಡ, ಜಲ್ದಿ ನೋಡಿಕೋರು. ಮಡ್ಯಾಳಪ್ಪ ಮುತ್ತೇನು ಹೇಳಿಲ್ಲ, ಈಗಿಂದ ಈಗ ತಾಬಿಡುತ್ತೋಬೇಡ, ನಾಳೆಗೇನು ಬೇಡ, ನಿನ್ನ ಕೈಯಾಗಿಲ್ಲ, ಆಯುಷ್ಯ ನಿಂದಲ್ಲ. ಯಾವಾಗ ಪ್ರಾರಬ್ಧ ಕರ್ಮ ಮುಗಿತದ ಗೊತ್ತಿಲ್ಲ, ಅದು ಮುಗಿದ್ರ ಒಳಗ ತಾಬಿಡ್ತೋಬೇಡ. ಅಲ್ಲಿಂದ ಅಲ್ಲೇ ಹೋಗುತ್ತಾದ ಬಹಳ ಮಂದಿ ಸತ್ತು. ಏನು ಗೊತ್ತು ಮಾಡ್ಕೋಬೇಕಾಗ್ಯದ ಗೊತ್ತು ಮಾಡ್ಕೊಳ್ಳಾರದೆ ಆವಿಷ್ಯ ತಗೊಂಡು ಆವಿಷ್ಯ ಹಾಳ ಮಾಡಿ ಏನೂ ಗೊತ್ತಿಲ್ಲದೆ ಯಥಾ ಪ್ರಕಾರ ಮಂದಿ ಸತ್ತೇ ಹೋಗ್ಯದ ವಿನಃ ಗೊತ್ತರೆ ಆಗಿಲ್ಲ. ಎಷ್ಟು ದಿನ ನೀ ಭೂಮಿ ಮ್ಯಾಲ ಬದುಕಿ ಏಸಿ ದಿನ ಇದ್ದು ಏನೆಲ್ಲ ಗಳಿಸಿ ಗೊತ್ತು ಮಾಡ್ಕೊಳ್ಳಾರದೆ ಸತ್ತಿ ಅಂದ್ರೆ ನಿನಗೆ ಏನು ಲಾಭಪ್ಪ? ಇವತ್ತು ವಿಷಯ ಅದು. ಏನ್ ಲಾಭ?
ಗೊತ್ತು ಮಾಡ್ಕೋಬೇಕಲ್ಲ ನಾವು. ಏನ್ ಗೊತ್ತು ಮಾಡ್ಕೋಬೇಕು? ಈ ಏನ್ ಗೊತ್ತು ಮಾಡ್ಕೋಬೇಕು? ಏನ್ ಗೊತ್ತು ಮಾಡ್ಕೋಬೇಕು? ಈ ಜಗತ್ತಿನಾಗ ಇದ್ರ ಎಲ್ಲರ ಮಾಲಕ ಪರಮಾತ್ಮ ಮಹಾನ. ಇದೆಲ್ಲದ್ರ ಮಾಲಕ ಪರಮಾತ್ಮ ಮಹಾನ. ಅವ ನಮಗೂ ಮಾಲಕ, ನಿಮಗೂ ಮಾಲಕ, ಎಲ್ಲರಿಗೆ ಮಾಲಕ. ಅಟ್ಟೆ ಅಲ್ಲ, ಅವ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ, ಎಲ್ಲದರಾಗೂ ತುಂಬ್ಯಾನ, ಪರಿಪೂರ್ಣ ತುಂಬ್ಯಾನ. ಆ ಪರಿಪೂರ್ಣ ತುಂಬಿದ ಪರಮಾತ್ಮ ತಿಳ್ಕೋಬೇಕಂದ್ರ ಇದು ಒಂದೇ ಜನ್ಮದಲ್ಲಿ, ಇಲ್ಲೇ ತರವ್ರು, ಇದೊಂದೇ ಜನ್ಮದಲ್ಲಿ ನಾ ಮೇಲ ಮೇಲೆ ಹೇಳ್ತೀನಿ, ಇದೊಂದು ಜನ್ಮ ಅಕಸ್ಮಾತ್ ಹೋಯ್ತ ತಿಳ್ಕೊರಿ. ಇದೊಂದು ಜನ್ಮ ಹೋಯ್ತಂದ್ರ ದೇವ್ರಿಗೆ ತಿಳ್ಕೊಳಕ್ ಬರಂಗಿಲ್ಲ, ಖರೆ ಖರೆ ತಿಳ್ಕೊಳಕ್ ಬರಂಗಿಲ್ಲ, ನಿಕ್ಕ ತಿಳ್ಕೊಳಕ್ ಬರಂಗಿಲ್ಲ. ಏನಾರ ತಿಳ್ಕೋಬೇಕು ಪರಮಾತ್ಮನ ಬಗ್ಗೆ ಅಂದ್ರೆ ಇದು ಒಂದೇ ಜನ್ಮದ, ಉಳಿದ ಜನ್ಮದಲ್ಲಿ ಸಾಧ್ಯ ಇಲ್ಲ. ಬರೇ ಉಣೋದು, ಇರೋದು, ತಿನ್ನೋದು, ಹೋಗಿಸೋದು, ಕಷ್ಟಪಡೋದು, ಕೊನೆಗೊಂದಿನ ಸಾಯೋದು. ಇದೊಂದು ಜನ್ಮದಾಗ ಅಕಸ್ಮಾತ್ ಹೋಯ್ತು, ಮುಂದೆ ನೋಡೋಣ ತಗೋ ಅಂದಿ, ಈ ಜನ್ಮ ಕೈಯಿಂದ ಹಾರಿ ಹೋಯ್ತು ಅಂದ್ರ ಏನ್ ಮಾಡವ್? ಹಿಂಗೆ ಎಟ್ಟ ಮಂದಿ ಸತ್ತಾರ. ಇದು ಏಸು ಕೋಟಿ ರೂಪಾಯಿದದು ಗೊತ್ತಿಲ್ಲ, ಏಸು ಕೋಟಿ ರೂಪಾಯಿದದು ಗೊತ್ತಿಲ್ಲ, ಇದಕ್ಕೆ ಬೆಲೆ ಕಟ್ಲಕ್ಕೆ ಬರಂಗಿಲ್ಲ, ಅಮೂಲ್ಯ ಅಂತ ಕರೆದಾರ. ಎಂತ ಮಾನವ ಜನ್ಮ ಇದು, ಏನು ಕೆಡಿಸಿ ಬಿಟ್ಟಿರಪ್ಪ. ಮಾನವ ಜನ್ಮ ಸಿಗ್ತದೇನ್ರಪ್ಪಯ್ಯ? ಸಿಗ್ತದ? ನಾ ಸುಮ್ಮ ಹುಡುಗಾಟ ಹೇಳ್ತೀನಿ. ಯಾವ್ದೋ ಒಂದ್ ಊರಾಗ ಒಬ್ಬ ಅಗಸರ ಬಗ್ಗೆ ಮನುಷ್ಯ ಕತ್ತಿ ಸಾಕಿದ್ದ. ಎದಕ್ಕ ಕತ್ತಿ ಎದಕ್ಕಿರ್ತಾವ? ಹಳ್ಳಕ್ಕೆ ಒಗ್ಯಾಣ ಒಯ್ಯೋದು, ತೊಳ್ಕೊಂಬರೋದು, ಒಣಗಿಸೋದು, ಮಂದಿ ಮನಿಗ್ ಕೊಡೋದು. ಒಂದಿನ ಏನ್ ಮಾಡ್ದೇವ, ಕತ್ತಿ ಚಂದ ಕಾಣಲಾಗ್ಯದ. ಅವ್ರ ಮನ್ಯಾಗ ಒಂದು ಯಾವನೋ ಯಾವನೋ ಸಾವ್ಕಾರ ಪುಣ್ಯಾತ್ಮ ಒಂದ್ ಅಮ್ಮನ ಕಲ್ಲಿಟ್ಟಿದ್ದ. ಅವನಿಗೆ ಗೊತ್ತಿಲ್ಲ ಅಗಸರ್ ಮನುಷ್ಯಾಗ ಮಲ್ಲಣ್ಣ ಅವನ ಹೆಸರು. ಕತ್ತಿ ಕೊಳ್ಳಕ್ ಕಟ್ಟದ, ಚಂದ ಕಾಣ್ಲತ್ತ. ಸುಮ್ಮನೆ ಹಿಂಗ ಅನುಭವ ಮಾಡ್ರಿ. ಕಟ್ಟದ ಬಜಾರ್ದಾಗ ಇದು ಹೊಂಟದ ಕತ್ತಿ. ಹೋಗೋದು ಬರೋದು ನಡೀತ ಕತ್ತಿದು. ಕತ್ತಿ ಕೊಳ್ಳಾಗ ಏನ್ ಕಟ್ಟ್ಯಾನ ಗೊತ್ತನವ? ಅವನು ಗೊತ್ತಿಲ್ಲ ಖರೆ, ಅದು ರೊಕ್ಕ ಹಳ್ಳು.
ಈ ರತ್ನ ಯಾರಿಗೆ ತಿಳಿತದ? ಯಾರು ಮುತ್ತಿನ ವ್ಯಾಪಾರ ಮಾಡ್ತಾರೆ, ಯಾರು ಬಂಗಾರ ವ್ಯಾಪಾರ ಮಾಡ್ತಾರೆ, ಯಾರು ಅಮ್ಮ ರತ್ನದ ವ್ಯಾಪಾರ ಅವ್ರಿಗೆ ಗೊತ್ತಿರ್ತದ. ಶೆಡ್ಜಿಗಳಿಗೆ, ಪತ್ತರ್ಗಳಿಗೆ, ಮುತ್ತುಗಾರರಿಗೆ. ಅವ ನೋಡದ ಕತ್ತಿ, ಕತ್ತಿ ಎಂಟಣದ ದೀಡ್ ಕೋಟಿ ರೂಪಾಯಿ ರತ್ನ ಕಟ್ಕೊಂಡು ಹೊಂಟದ ಇದು ಹುಚ್ಚು ಮಲ್ಲಣ್ಣ. ನೋಡಣ ಇದಕ್ಕೆ ಗೊತ್ತದೋ ಇಲ್ಲೋ, ಅವನಿಗೆಲ್ಲ ಗೊತ್ತಿತ್ತು. ಗೊತ್ತಿದ್ರು ಗೊತ್ತಿಲ್ಲದಂಗ ಮಾಡಿ ಅವನ ಕತ್ತಿ ಎಲ್ಲದ ಅಲ್ಲಿ ಹೋದ. ಕತ್ತಿ ಯಾರ್ದಿದು ನಾವು ನಮ್ಮದೇ ರೀ ಅನ್ನೋ. ಅಲ್ಲೋ ಕತ್ತಿ ಮೇಲೆ ಸಾಕಾಗಟ್ಟು ಒಗ್ಯಾಣ ಹೇರಿ ಅದ ರಗಡು ಅಜ್ಜಿ ಹೊರ್ತದ, ಕೊಳ್ಳಾಗ ಬೇರೆ ಕಲ್ಲು ಕಟ್ಟಿದಲ್ಲ, ಕಲ್ಲೇ ಕಟ್ಟಿದೆ ನಾವು. ಅವನ್ನ ನಾ ಸುಮ್ ಕಟ್ಟಿನಿ, ಚಂದ ಕಂಡೆ. ಇದು ಕಲ್ಲು ಕೊಡ್ತೀಯನೋ ನಾವು? ಏ ಇಲ್ರಿ ಅನ್ನ. ಕಲ್ಲು ಕಟ್ಟಿ ಏನ್ ಮಾಡ್ತೀವೋ, ಮನ್ಯಾನ ಕಲ್ಲದಿದು ಗೊತ್ತಿಲ್ಲ ನಾ ಶೆಡ್ಜಿಗೆ ಗೊತ್ತದ. ಗೊತ್ತಿದ್ರು ಗೊತ್ತಿಲ್ದಂಗ ನಾಟಕ ಮಾಡಿ ಕಲ್ಲೇ ಕಟ್ಟಿದೋ, ಐವತ್ತು ರೂಪಾಯಿ ಕೊಡ್ತೀನಿ, ಈ ಈ ಈ ಕತ್ತಿ ಕೊಳ್ಳ ಕಟ್ಟಿದ ಕಲ್ಲು ನನಗೆ ವಾಪಸ್ ಕೊಟ್ಟು ಬಿಡು ನಾವು. ಮಲ್ಲಣ್ಣಂದ, ರೊಕ್ಕ ಎದಕ್ಕರಿ ಓದ್ತಾವ್ರಿ, ಇದು ನಮ್ಮ ಮನೆ ಭಾಳ ದಿನ ಹಿಡ್ದಿತ್ರಿ, ಅದು ಕಲ್ಲದ್ರಿ, ರೊಕ್ಕ ಗೊತ್ತಿಲ್ಲ ಅವನಿಗೆ, ಆ ಮುತ್ತುಗಾರ ಗೊತ್ತದ. ನಾ ನಾ ಕತ್ತಿ ಚಂದ ಕಾಣ್ಲಿ ಅದು ಕಟ್ಟೀನ್ರಿ, ನಾ ಕೊಡೋದಿಲ್ರಿ ಅನ್ನವ್. ಹಂಗಿದ್ರ ಬಿಡು ಅನ್ನವ್. ಪಾದ ಮುಂದೊಂದ್ ಎರಡು ದಿನ ಹೋಯ್ತು. ಆಟೋಟಿಗೆ ಇವ ಏನ್ ಮಾಡ್ಯಾನ, ಕತ್ತಿ ಕೊಳ್ಳ ಕಟ್ಟಿದ್ ಯಾರಿಗೆ ಮಾರ್ಯಾನ. ಮತ್ತೆ ಎರಡು ದಿನ ಬಿಟ್ಟು ಕತ್ತಿ ಬಜಾರ್ದಾಗ ಹೋಯ್ತು ಬತ್ತು. ಇವ ಮುತ್ತುಗಾರ ನೋಡ್ದ, ಹೇ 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 ಕೊಳ್ಳನ ಹಳ್ಳ ಹೋದಂಗ ಕಾಣ್ತದ, ಯಾರಿಗ್ ಹೋಯ್ತು ಏನ್ ಸುದ್ದಿ ನೋಡೋಣ, ಪಕ್ಕಾರ ತಿಳ್ಕೊಂಡ್ ಬರ್ಬೇಕತ್ತ. ಮತ್ತ ಹೋಗ್ಯಾಣ ಹೋಗ್ಯಾಲ ಹೋದ. ಏ ಮಲ್ಲಣ್ಣ ಅಂದ. ಯಾಕ್ರಿ ಬಾಬಾ ಕತ್ತಿ ಇಲ್ಲ? ಕಾಲಿ ಮೇಲೆ ಕತ್ತಿದ್ರಿ, ಕತ್ತಿ ಕೊಳ್ಳ ಕಲ್ಲಿ ತೆಗಡ ಹೋಯ್ತು ಅನ್ನೋ. ಆ ಮಾರಂದಲ್ರಿ ಅನ್ನೋ. ಎಟ್ಟಕ್ಕೆ ಮಾರಿದೆ ಅನ್ನೋ. ನೂರಕ್ಕೆ ಮಾರಿದೆ ರೀ ಅನ್ನೋ. ನೂರು ರೂಪಾಯಿಗೆ ಮಾರಿದೆ. ಹ್ಮ್ ಅಲ್ಲೋ ಹುಚ್ಚಿ, ಏ ಕತ್ತಿ, ಅದು ಅದು ಕತ್ತಿ ಕೊಳ್ಳ ಕಟ್ಟಿದ್ದು ನಾಲ್ಕೈದು ಕೋಟಿ ರೂಪಾಯಿ ಕಿಮ್ಮತ್ತಿಂದಿತ್ತು, ನೂರಕ್ಕೆ ಯಾಕೆ ಮಾರಿದೋ ಕತ್ತಿ ಅನ್ನೋ. ಅಗಸರ ಒಂದ, ಯಾಕ್ರಿ ಅನ್ನೋ. ಅದು ರತ್ನಿತ್ತು, ನೂರು ರೂಪಾಯಿಗೆ ಯಾಕೆ ಮಾರದಿ, ನೂರು ರೂಪಾಯಿಗೆ ಯಾಕೆ ಮಾರದಿ, ಕೋಟಿ ರೂಪಾಯಿದಿತ್ತು ಯಾಕೆ ಮಾರದೆ ಅಂದ. ಅವ ಮಲ್ಲಣ್ಣ ಅಂದ, ನಿನಗೆಲ್ಲ ಗೊತ್ತದ, ರತ್ನನದು ಗೊತ್ತದ, ಕೋಟಿ ರೂಪಾಯಿಗೆ ಮಾರ್ತಾನದು ಗೊತ್ತದ, ಎಲ್ಲ ಗೊತ್ತಿದ್ರು ಕಲ್ಲತ್ತ ತಿಳಿದ ಐವತ್ತಕ್ಕೆ ಬೇಡಿದಿ, ಬೇಡಿದೆ ಇಲ್ಲ. ನನಗೇನೂ ಗೊತ್ತಿಲ್ಲ, ನಾ ಕಲ್ಲತ್ತ ತಿಳ್ಕೊಂಡಿನಿ, ನೂರಕ್ಕೆ ಮಾರಿನಿ, ನೀ ಐವತ್ತಕ್ಕೆ ಬೇಡಿದಿ, ನಾ ನೂರಕ್ಕೆ ಮಾರಿನಿ, ನೀ ಕತ್ತೋ ನಾ ಕತ್ತ.
ಯಾರ್ ಕತ್ತಿ? ಗೊತ್ತಿಲ್ಲದೆ ನೂರಕ್ಕೆ ಮಾರ್ಯಾನ ಇವ, ಗೊತ್ತಿಲ್ಲದೆ ಐವತ್ತಕ್ಕೆ ಬೇಡ್ಯಾನ. ಗೊತ್ತಿತ್ತು, ಹ್ಯಾಂಗ ಗೊತ್ತಿತ್ತು, ಕಿಮ್ಮತ್ತು ಗೊತ್ತಿತ್ತು, ಐವತ್ತಕ್ಕೆ ಬೇಡಿ ಹ್ಯಾಂಗ ರತ್ನ ಕಳ್ಕೊಂಡನು. ಅದರಂತೆ ಪವಿತ್ರ ಪವಿತ್ರ ಎಂಬತ್ನಾಲ್ಕು ಲಕ್ಷ ಜೀವಿರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಮಾನವ ಜನ್ಮ ನಮಗೆ ಸದ್ಗುರುನಾಥ ಪರಮಾತ್ಮ ಕೊಟ್ಟರು. ಗೊತ್ತಿಲ್ಲದೆ ಹಾಳ್ಕೊ ಮಾಡ್ಕೊಳಕತ್ತೀವಿ ಅಂದ್ರೆ ನಮಗೇನಂತ ಕರೀತಾರ ಅಂದ್ರೆ ಕತ್ತಿ ಅಂತ ಕರೀತಾರ.
ಅರವು ತಿಳಿಯದೆ ಮರವಿನೊಳು ತಾನೇ ಬಿದ್ದದ, ಮರವಿನೊಳು ತಾನೇ ಬಿದ್ದದ. ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತದ, ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತಾದ. ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತದ, ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತದ. ಅರವು ತಿಳಿಯದೆ ಮರವಿನೊಳು ತಾನೇ ಬಿದ್ದದ, ಮರವಿನೊಳು ತಾನೇ ಬಿದ್ದದ. ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತದ, ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತಾದ, ಇದು ತನ್ನ ಮರೆತಾದ. ಜ್ಞಾನೆಂಬ ಠುಬಾಕಿದಕ ಮೂಬತ್ಯಾಗ್ಯಾದ, ಜ್ಞಾನೆಂಬ ಠುಬಾಕ ಇದಕ ಮೂಬತ್ತಿಯಾಗ್ಯಾದ. ಅಜ್ಞಾನೆಂಬ ಕೊಳ್ಳಿಯಿಂದ ತಾನೇ ಸುಟ್ಟದ. ಜ್ಞಾನೆಂಬ ಠುಬಾಕ ಇದಕ ಮೂಬತ್ತಿಯಾಗ್ಯಾದ, ಅಜ್ಞಾನೆಂಬ ಕೊಳ್ಳಿಯಿಂದ ತಾನೇ ಸುಟ್ಟದ. ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತದ, ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತದ, ಇದು ತನ್ನ ಮರೆತದ.
ಹೌದಾ?
ವೇದಶಾಸ್ತ್ರ ಪುರಾಣಾಗಮ ಓದಿ ಹೇಳ್ತದ, ವೇದಶಾಸ್ತ್ರ ಪುರಾಣ ಆಗಮ ಓದಿ ಹೇಳ್ತದ ಇದು. ರಾತ್ರಿ ಕಂಡ ಬಾವಿ ಇದು ಹಗಲೇ ಬೀಳ್ತದ. ವೇದಶಾಸ್ತ್ರ ಪುರಾಣಾಗಮ ಓದಿ ಹೇಳ್ತದ ಇದು. ರಾತ್ರಿ ಕಂಡ ಬಾವಿ ಇದು ಹಗಲೇ ಬೀಳ್ತದ. ಎಂತ ಮಾನವ ಜನ್ಮ ಇದು ಮಾಯಿಗೆ ಸೋತದ. ಅರಿವಿನ ಜನ್ಮ ತಾನೇ ಇದು ತನ್ನ ಮರೆತದ, ಇದು ತನ್ನ ಮರೆತದ. ಹೆಂಡ ಕುಡಿದು ಕಂಡದ್ದು ತಿಂದು ಭಂಡ ಮಾಡ್ಯದ. ಹೆಂಡ ಕುಡಿದು ಕಂಡದ್ದು ತಿಂದು, ಹೆಂಡ ಕುಡಿದು ಕಂಡದ್ದು ತಿಂದು ಭಂಡ ಮಾಡ್ಯದ. ನಮ್ಮ ಪುಂಡ ಮಹಂತೇಶನ ಕಂಡು ಬೆಂಡಾಗ್ಯದ.
ಹೌದು
ಹೆಂಡ ಕುಡಿದು ಕಂಡದ್ದು ತಿಂದು ಭಂಡ ಮಾಡ್ಯದ. ನಮ್ಮ ಪುಂಡ ಮಹಂತೇಶನ ಕಂಡು ಭಂಡಾಗ್ಯದ. ಎಂತ ಮಾನವ ಜನ್ಮ ಇದು ಮಾಯಿಗೆ ಸೋತದ. ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತದ. ಅರವು ತಿಳಿಯದೆ ಮರವಿನೊಳು ತಾನೇ ಬಿದ್ದದ, ಮರವಿನೊಳು ತಾನೇ ಬಿದ್ದದ.
ಹೌದು.
ಎಂತ ಮಾನವ ಜನ್ಮ ಇದು ಮಾಯಿಗೆ ಸೋತದ. ಅರಿವಿನ ಜನ್ಮ ತಾನೇ ಇದ್ದು ತನ್ನ ಮರೆತಾದ, ಇದು ತನ್ನ ಮರೆತಾದ, ಇದು ತನ್ನ ಮರೆತಾದ, ಮರೆತ.
ಜೋರಾದ ಚಪ್ಪಾಳೆ ಹಾಕ್ಬೇಕು ಅವೆಗಳಿಗೆ.
ಹೆಂಡರ ಅನುಜರಲ್ಲಿ ಜೋಡೋ ಭೂಮಂಡಲದೊಳಗೆ ಭೂಮಂಡಲದೊಳಗೆ ಅಲ್ಲ ಇದೇ ಕಾಲ ನೋಡು. ಬಾಳ ಭಂಡ ಮಾಡಿ ಮರಳ ಮಾಡಿ ಮಂದಿಗೆ ಮೋಸ ಮಾಡಿ ನಾನೇ ಪಾಡ ಅಂತ ಅಲ್ಲಕತ್ತಿಯಲ್ಲ. ಯಾರು ಭರವಸೆ ಮೇಲೆ? ನನ್ನ ಹೆಂಡತಿ, ನನ್ನ ಗಂಡ, ನಮ್ಮ ಅಣ್ಣ, ನಮ್ಮ ತಮ್ಮ, ಈ ಇವರೆಲ್ಲ ಹಾರತ್ತ ಅವ್ರ ಭರವಸೆ ಮೇಲೆ ಏನ್ ಮಾಡ್ಲಕತ್ತಿಯಲ್ಲ. ಇವ್ರು ಯಾರ ನಿನಗೆ ಏನಾರ ಆಯ್ತಂದ್ರೆ ಇವ್ರ ಸನಿನೇ ಬರಂಗಿಲ್ಲ. ಬರ್ದಿಲ್ಲ ಅವರು ಸತಿ ಸುತ ಇತರೆಂದು ನೆರೆ ನಂಬಿ ಬರದೆ ಮೈಗೆಡದಿರು ಎಲೆ ಮಂದ ಮನುಜ.
ಇವರೆಲ್ಲರೂ ಹಾರತ್ತೆನ್ನಿ ತಿಳ್ಕೊಂಡಿದಲ್ಲ, ಇವ್ರು ನಿನ್ನಿಂದ ಪಾಡ ಆತಿತ್ತಂದ್ರ ಇರ್ತಾರ, ನಿನ್ನಿಂದ ಹತ್ತೇ ರೂಪಾಯಿ ತುಟ್ಟಿ ಆಲಿ ನೋಡ್ಬೇಕಾರ. ಹಿಂಗ ಅನುಭವ ಮಾಡಿ ನೋಡ್ರಿ. ನಿಮ್ಮ ಮಗ ದಿನ ಪಾಸೆ ರೂಪಾಯಿ ತಂದು ಕೊಡ್ತಿದ್ದ, ಎಲ್ಲ ಮಕ್ಕಳು ತಂದು ಕೊಡ್ತಿದ್ರು, ಸೊಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ದಳು, ಎಲ್ಲ ಮನ್ಯಾಗ ಮಂದಿ ದುಡಿತಿದ್ರು. ಅವಾಗ ನೀವೇನತ್ತೀರಿ? ಈಕಿ ನಮ್ಮ ಮನೆ ಸೊಸಿ ಅಲ್ಲ, ನಮ್ಮ ಮಗಳು. ಇವ ಬರೇ ನಮ್ಮ ಮಗ ಅಲ್ಲ, ನಮ್ಮ ಕುಲನೇ ಹಿಂಗಸ ಹುಟ್ಟ್ಯಾನತ್ತೀರ ಇಲ್ಲ? ಅವ ಪಾಸೆ ರೂಪಾಯಿ ತರದು ಬಿಟ್ಟು ದಗದಾನು ಮಾಡ್ಲಿಲ್ಲ, ಸಂಜೆ ಕಡೆ ದಾರದ ಬಾಟ್ಲಿ ತೊಗೊಂಡು ಕುಣಿಲಿಕತ್ರ ಏನ್ ಮಾಡ್ತೀರಿ ನೀವು? ಸುಮ್ಮ ಜನನಿ ನಿತ್ಯ ಕಡದೇನ್ರಿ, ಇವ ಹುಟ್ಲಿಲ್ಲ ಅಂದ್ರೆ ಚಲೋ ಆತಿತ್ರಿ. ಯಾಕ? ಲುಸ್ಕಾನ್ ಜಗತ್ನಾಗ ಯಾರೂ ಸಹಿಸಕ್ಕಿಲ್ಲ. ಲಾಭ ಇದ್ರೆ ಎಲ್ಲರೂ, ಅನ್ನವು ತನ್ನಲ್ಲಿರುವ ತನಕ ಎಲ್ಲರ ನನ್ನವರನ್ನುವರು. ನಿನ್ನಿಂದ ಲಾಭ ಆಗ್ಬೇಕಪ್ಪ. ಸ್ವತಃ ಸಿದ್ಧಾರೂಢ ಬರ್ದಿಲ್ಲ, ತಂದೆ ತಾಯಿಗಳಾದರೂ ಭವ ಬಂದ ಬಿಡಿಸದೆ ಹೋದರು ಗುರುವೇ ಶಂಕರಾಚಾರ್ಯರು. ನಿಮ್ಮವ್ವ ನಿಮ್ಮ ಅಪ್ಪಾರಲ್ಲ, ಇವರೆಲ್ಲ ದುಃಖ ಬಿಡಿಸವ್ರ ಅಲ್ಲಿವ್ರು. ನಿನಗ ಜಗತ್ನಾಗ ದುಃಖ ಬಿಡಿಸವ ಒಬ್ಬನೇ ಒಬ್ಬನ, ಅವ ಯಾರು ಅಂತ ಕೇಳಿದ್ರೆ ಕಡಕೋಳದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಅವನ ಚರಣಕ್ಕೆ ಹೋಗಪ್ಪ, ಅವನ ಚರಣ ಬಿಟ್ಟು ಅಳಗಾಡಬೇಡ, ಅವನ ಚರಣದಾಗ ಶಕ್ತಿ ಅದ. ಬರ್ದಿಲ್ಲ ಅವರು. ನೀ ಜಗತ್ನಾಗ ಹೆಂಗ್ ನಂಬಲ್ಲ, ಒಮ್ಮ ನಂಬದಿ ಅಂದ್ರ ಅದರ ಮ್ಯಾಲೆ ಎಂದೂ ಅವಿಶ್ವಾಸ ಮಾಡಬೇಡ, ಎಂದು ಗಟ್ಟಿ ನಂಬಿಡು. ಆ ನಂಬದೆ ಅಂದ್ರ ನಿನಗ ಮಾನುಭಾವರು ಏನ್ ಮಾಡ್ತಾರಂದ್ರ ನಿನ್ನ ನಡಿ, ನಿನ್ನ ನುಡಿ, ನಿನ್ನ ಕಾಯಕ, ನಿನ್ನ ಮಾತ ಅವರಲ್ಲೆಲ್ಲ ಹಿಡಿತಿಡ್ತಾರ. ನೀನು ಯೋಗ್ಯವಾದಂತ ಮಾರ್ಗವನ್ನು ಹಿಡಿದು ಜೀವನ ಸಾಗಿಸ್ಲಿಕ್ಕೆ ಬರ್ತದ. ಅದಕ್ಕಪ್ಪ ಬಹಳ ಮಂದಿ ಬಹುಮಂಡಲದಾಗ ಎಲ್ಲ ಇಂಥವ್ರೇ ಹಾರ. ಅವ ಪಾಡನ್ರಿ, ಇವ ಪಾಡನ್ರಿ, ಅವ ನಮ್ಗ ಆರ್ ತಾಸು ರಾತ್ರಿ ನೋಡ್ತಾನ್ರಿ, ನಾ ಸುಮ್ಮ ಹುಡುಗಟ್ಟಿಗೆ ಎತ್ತೀನಿ. ನಮ್ ನಮ್ ಜೋಡಿ ಯಾರೇ ಜಗಳ ತೆಗ್ದಾರ ತಿಳ್ಕೊರಿ, ಸುಮ್ ತಿಳ್ಕೊರಿ. ನಿಮ್ಮ ಜೋಡಿ ಜಗಳ ತೆಗೆದ್ರೆ ನೀವೇ ಲೆಕ್ಕ ಹಾಕೋಬೇಕು. ಅವ್ನು ಬರೋಬರಿದೋ ಇಲ್ಲೋ, ನಂದು ಬರೋಬರಿದೋ ಇಲ್ಲೋ, ಜಗಳ ರೀ ಹಾಲು ಕತ್ಯದ, ಇವ ನನ್ನ ಮಣಿತನೋ ಇಲ್ಲೋ, ನಾ ಮಣಸ್ತೀನೋ ಇಲ್ಲೋ, ಹಿಂಗ ಲೆಕ್ಕ ಹಾಕೊಂಡು ಜಗಳ ಮಾಡ್ಬೇಕು. ನಮ್ಮ ಕಾಕನ ಮಕ್ಕಳು ಕಟ್ಟೋಳ ಅವ್ರದ್ದು ತೆಗೆದ್ರಿ, ಅವ್ನ ಊರಿಗೆ ಹೋಗಿದ್ರ ನಿಮ್ ಗತಿ ಏನಾಯ್ತು? ಏನಾಯ್ತು? ಮಂದಿ ಭರೋಸೆ ಮೇಲೆ ಏನು ಮಾಡಬೇಡ, ಮಂದಿಗೆ ನಂಬಬೇಡ, ಭರೋಸೆ ಮಾಡಬೇಡ. ಯಾಕ? ಇವರು ಯಾವಾಗ ಭರೋಸೆ ಇರ್ತಾರ ಗೊತ್ತಿಲ್ಲ, ಯಾವಾಗ ಕೈ ಬಿಡ್ತಾರ ಗೊತ್ತಿಲ್ಲ. ಸದಾ ಕೈ ಹಿಡಿಯವ ಒಬ್ಬನೇ ಒಬ್ಬನ ಜಗತ್ನಾಗ ಸದ್ಗುರುನಾಥ ಒಬ್ಬನೇ.
ನಿಮ್ಗೊಂದ್ ಚಲೋ ಮಾತು ಹೇಳ್ತೀನಿ. ಹರಿಯಾಣದಾಗ ಸಿದ್ಧಾರ್ಥ ಮಹಾಸ್ವಾಮಿಗಳು ಎಲ್ಲ ಮಹಾರಾಷ್ಟ್ರದಾಗ ತೊಂಬತ್ತ್ ಮೂರು ವರ್ಷ ಆಗಿತ್ತು ಅವ್ರಿಗೆ. ಅವ್ರಿಗೆಲ್ಲ ಭಾಷೆ ಪ್ರವಚನ ಮಾಡ್ಲಿಕ್ಕೆ ಬರ್ತಿತ್ತು. ಹಿಂಗ ವೇದಿಕೆ ಮ್ಯಾಲ ಪ್ರವಚನ ಮುಗಿಸಿ ತೆಳಗೆ ಇಳಿತಿದ್ರು. ತೊಂಬತ್ತ್ ಮೂರು ವರ್ಷ ಆಗ್ಯಾವ ತಿಳಿದು ಯಾವನೋ ಒಬ್ಬ ಅಪ್ಪಗ ತೆಳಗೆ ಇಳಿಸೋಬೇಕಂತ ಹಿಂಗ ಕೈ ಕೊಡ್ಲಕ್ ಹೋದ. ಸಿದ್ಧಾರ್ಢರು ಅಂದ್ರತ್ತ, ಅಪ್ಪ ನೀ ಹಾತರನು ಕೈ ಹಿಡಿಬೇಡ, ನೀ ನನ್ನ ಕೈ ಹಿಡಿಬೇಡಪ್ಪ ಅಂದ. ಸಿಟ್ಟು ಬಂತು. ಯಾಕೆಪ್ಪ ಅಂದ. ಯಪ್ಪ, ನೀವು ಯಾವಾಗ ಕೈ ಹಿಡಿತೀರೋ ಯಾವಾಗ ಬಿಡುತ್ತೀರೋ ಪತ್ತುಳ್ಳವ್ರು ಅಲ್ಲ, ನೀವು ಪತ್ತಿನ ಮಂದಿ ಅಲ್ಲ ನೀವು, ನೀ ಕೈ ಹಿಡಿಬೇಡ ಅಂದ್ರ ಅವ್ರು. ಹ್ಯಾಂಗ್ಯಪ್ಪ ಅಂದ್ರು. ನಾನ್ ನಿನ್ನ ಕೈ ಹಿಡಿತೀನಿ ಅಂದ್ರ ಅವ್ರು. ಅವ ಮತ್ ಕೇಳದ, ನೀ ಯಾಕೆ ಹಿಡಿತ್ಯಪ್ಪ, ನಂದ್ಯಾಕ್ ಬೇಡ ಅಂದಿ? ನೀ ಯಾವಾಗ ಹಿಡಿತಿ ಯಾವಾಗ ಬಿಡ್ತಿ ಗೊತ್ತಿಲ್ಲಪ್ಪ, ನೀ ನಾನು ಹಿಡಿದ್ರ ಕೆಲಸ ಆಗೋದಿಲ್ಲ. ನೀವ್ ಯಾವಾಗ ಹಿಡಿತೀರೋ ಯಾವಾಗ ಬಿಡ್ತೀರೋ ಗೊತ್ತಿಲ್ಲ. ನಾನು ನಾನು ನಿನ್ನ ಕೈ ಹಿಡಿದನಂದ್ರ ಸದಾ ಕೊನೆತನ ನಿನ್ನ ಕೈ ಹಿಡಿತೀನೋ, ಕಡಿತನ ನಿನ್ನ ಕೈ ಹಿಡಿತೀನಿ. ಸದ್ಗುರುನಾಥಗೆ ನಂಬಿಕೆ. ಅವ ಅವ ಕೈ ಹಿಡ್ದ. ಬಹಳ ಮಂದಿಗೆ ನಾ ಹೇಳ್ತೀನಿ, ಅವು ಕೈ ಹಿಡ್ದಾಳ್ರಿ, ಅಪ್ಪ ಕೈ ಹಿಡ್ದಾಳ್ರಿ, ಏ ಅಂತಾರ ಬಿಡ್ತಾರೆ ಇವ್ರು, ಮೈ ಮೇಲೆ ಬತ್ತಂದ್ ಬಿಡ್ತಾರೆ. ನೀವು ಅನುಭವ ಮಾಡಿರ್ಬೇಕಾರ ಅಪ್ಪ ಎಲ್ತನ ಕೈ ಹಿಡಿತಾನ, ಲಾಭ ಬರೋದು ನಿಂತು ಬಿಡ್ತಾನ. ಅವು ಎಲ್ತನ ಕೈ ಹಿಡಿತಾಳ, ಇದು ಕಾಲ ಕೈ ದುರಸ್ತಾಯಿ ತಿರುಗಾಡ್ತಾನ ಹಿಡಿತಾಳ. ಹೆಣ್ತಿ ಎಲ್ಲಿ ತನ ಕೈ ಹಿಡಿತಾಳ, ಇದು ಚಂದ ಕಾಣಬೇಕು, ಮೀಸಿ ಉರಿ ಹಿಡಿಬೇಕು, ರೊಕ್ಕ ತರಬೇಕು, ಬಂಗಾರ ಸರ ಹಾಕಬೇಕು, ತಲೆ ತಿಕ್ಕಬೇಕು, ಅವಾಗ ಹಿಡಿತಾನ ಕೈಯ. ಅಲ್ಲ, ಹಾಸಿಗೆ ಹಿಡಿದ ನೆಲಕ್ಕೆ ಬಿತ್ತಂದ್ರ ಶಿವಾಯ ನಮ ಓಂ,
ಶಿವಾಯ ನಮಃ ಓಂ,
ಶಿವಾಯ ನಮ ಓಂ,
ಶಿವಾಯ ನಮಃ ಓಂ,
ಶಿವಾಯ ನಮ ಓಂ. ಎಲ್ಲರನ್ರಿ ಶಿವಾಯ ನಮ ಓಂ,
ಶಿವಾಯ ನಮಃ ಓಂ.
ಶಿವಾಯ ನಮ. ಜೋರಾಗಿ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನು ಗೌರವಿಸಿ.
स्वाचार्य महाराज की जय। जय मंगलम जय नमः पार्वती शिवाय। ಆ ಆ ಪ್ರಪಂಚದ ಸೀವಣ ಭ್ರಾಂತಿ ಬ್ಯಾನಿ, ಧನದವಲತ್ತು ಒಂದಿನ ಆಗುವುದು ಹಾನಿ. ಧನದವಲತ್ತು ಒಂದಿನ ಆಗುವುದು ಹಾನಿ. ಎಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲೋ ಮನುಜ ಎಲೋ ಮನುಜ ನಿಂದು ಯಾವ ಠಿಕಾಣಿ.
ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಇಂದು ನಾಳೆ ಎಂಬುದು ನಿಜವಿಲ್ಲೋ ಪ್ರಾಣಿ, ಇಂದು ನಾಳೆ ಎಂಬುವುದು ನಿಜವಲ್ಲೋ ಪ್ರಾಣಿ. ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಹೆಂಡರು ಮಕ್ಕಳಿಗೆ ಮಾಡಿದಿ ಜ್ವಾಕಿ, ಹೆಂಡರು ಮಕ್ಕಳಿಗೆ ಮಾಡಿದಿ ಜ್ವಾಕಿ. ಬಾಡಿಗೆ ಎತ್ತಿ ನಂಗ ದುಡಿದು ದುಡಿದು ಹಾಕಿ, ದುಡಿದವರಿಗೆ ಹಾಕಿ. ಹೆಂಡರ ಮಕ್ಕಳಿಗೆ ಮಾಡಿದು ಜ್ವಾಕಿ, ಬಾಡಿಗೆ ಎತ್ತಿ ನಂಗ ದುಡಿದವರಿಗೆ ಹಾಕಿ. ನೀ ಕೊಡೋದಿತ್ತು ಅವರ ಹಿಂದಿನ ಬಾಕಿ, ನೀ ಕೊಡೋದಿತ್ತು ಅವರ, ನೀ ಕೊಡೋದಿತ್ತು ಅವರ ಹಿಂದಿನ ಬಾಕಿ. ಋಣ ತೀರಿದ ಮ್ಯಾಲ ಹಾಕ್ಯಾರ ನೂಕಿ, ಋಣ ತೀರಿದ ಮ್ಯಾಲ ಹಾಕ್ಯಾರ ನೂಕಿ. ಎಲ್ಲೋ ಮನುಜ, ಓ ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಬಂಗಾರ ಮೂಲ ಮೂಲಿಗ್ ಹಾಕಿದಿ ಕಟ್ಟಿ, ಬಂಗಾರ ಮೂಲ ಮೂಲಿಗ್ ಹಾಕಿದಿ ಕಟ್ಟಿ. ಕಸಗೊಂಡು ತಪ್ಪಿದರ ಬರಿಗೈಲೆ ಹೊಂಟಿ, ಕಸಗೊಂಡು ತಪ್ಪಿದರ ಬರಿಗೈಲೆ ಹೊಂಟಿ. ನಿನ್ನ ಕೈಯೊಳಗಿಲ್ಲೋ ಬಾರಿಸುವ ಗಂಟಿ, ನಿನ್ನ ಕೈಯೋಳಿಲ್ಲೋ ಬಾರಿಸುವ ಗಂಟಿ. ಉಡದಾರ ಹರಕೊಂಡು ಮ್ಯಾಲ ಏರಿಸ್ಯಾರ ಹೆಂಟಿ, ಉಡದಾರ ಹರಕೊಂಡು ಮ್ಯಾಲ ಏರಿಸ್ಯಾರ ಹೆಂಟಿ. ಎಲ್ಲೋ ಮನುಜ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ.
ಹೆಂಡರು ಮಕ್ಕಳು ಸರ್ವ ಸಂಪತ್ತು, ಹೆಂಡರ ಮಕ್ಕಳು ಸರ್ವ ಸಂಪತ್ತು, ಉಸುಲಾರಿ ಹೋದ ಬಳಿಕ ಅಂಜುತ್ತಾಳೋ ಹೆಂಡತಿ, ಉಸುಲಾರಿ ಹೋದ ಬಳಿಕ ಅಂಜುತ್ತಾಳೋ ಹೆಂಡತಿ, ಬರತಾರೋ ನಿನಗೊಯ್ದು ಮಣ್ಣಾಗ ಒತ್ತಿ, ಬರತಾರೋ ನಿನಗೊಯ್ದು ಮಣ್ಣಾಗ ಒತ್ತಿ, ಆ ಬಳಿಕ ಹೋಯ್ತು ನಿನ್ನವಳ ಮ್ಯಾಲಿನ ಪ್ರೀತಿ, ಆ ಬಳಿಕ ಹೋಯ್ತು ನಿನ್ನ ಮ್ಯಾಲಿನ ಪ್ರೀತಿ. ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಜೀವಂತ ಇರುತನ ಮಾಡೋ ದಾನ ಧರ್ಮ, ಜೀವಿರುತನ ಮಾಡೋ ದಾನ ಧರ್ಮ, ಮುಂದಿನ ಜನ್ಮಕ್ಕೆ ಸ್ವರ್ಗ ಸೋಪಾನ, ಮುಂದಿನ ಜನ್ಮಕ್ಕೆ ಸ್ವರ್ಗ ಸೋಪಾನ. ಇದೇ ನಿಜ ಧ್ಯಾಸ ಹಿಡಿ ಕಡಿತನ, ಇದೇ ನಿಜ ಧ್ಯಾಸ ಹಿಡಿ ಕಡಿತನ, ಗುರು ಮಡಿವಾಳನ ಚರಣ ಹಿಡಿ ಪರಿಪೂರ್ಣ, ಮಡಿವಾಳನ ಚರಣ ಹಿಡಿ ಪರಿಪೂರ್ಣ. ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಇಂದು ನಾಳೆ ಎಂಬುವುದು ನಿಜವಲ್ಲ ಪ್ರಾಣಿ, ಇಂದು ನಾಳೆ ಎಂಬುದು ನಿಜವಿಲ್ಲ ಪ್ರಾಣಿ. ಪ್ರಪಂಚದಾಸಿ ಒಣ ಭ್ರಾಂತಿ ಬ್ಯಾನಿ, ಪ್ರಪಂಚದಾಸಿ ಒಣ ಭ್ರಾಂತಿ ಬ್ಯಾನಿ, ಧನ ಧವಲತ್ ಒಂದಿನ ಆಗುವುದು ಹಾನಿ, ಧನ ಧವಲತ್ ಒಂದಿನ ಆಗುವುದು ಹಾನಿ. ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ, ಎಲ್ಲೋ ಮನುಜ ನಿಂದಿಲ್ಲಿ, ಎಲ್ಲೋ ಮನುಜ ನಿಂದಿಲ್ಲಿ, ಎಲ್ಲೋ ಮನುಜ ನಿಂದಿಲ್ಲಿ ಯಾವ ಠಿಕಾಣಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಸದ್ಗುರು ವೀರೇಶ್ವರ ಮಹಾರಾಜ್ ಕಿ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್.